Girija ಅವ್ರ, ನೀವು ದುಡಿಕ್ ಬಿಟ್ರಿ. ನಮ್ಮನ್ನ ಯಾರು ಹೀಯಾಳ್ಸಿದ್ರೋ ಅವ್ರ ಮುಂದ ತಲಿ ಎತ್ತಿ ನಿಂತ ತೋರಿಸ್ಬೇಕನ್ನೋ ಹಠ ಇತ್ತು. ಆದ್ರ ನೀವು ದುಡಿಕ್ ಬಿಟ್ರಿ. ತಿರ್ಕಪ್ಪಣ್ಣ, ತಿರ್ಕಪ್ಪಣ್ಣ, ಅಲ್ಲೇ ಸುಳಿ ಐತಿ. ನೀವಿಬ್ರು ಯಾಕೆ ಹಿಂಗ್ ದುಡುಕಿದ್ರಿ? ತಿರ್ಕಪ್ಪಣ್ಣ, ನೀನೇ ನನಗಿಂತ ಧೈರ್ಯವಂತ ಅಂತ ಅನ್ಕೊಂಡಿದ್ದೆ. ಆದ್ರ ನೀ ಇಂತ ಹೇಳಿ ಕೆಲಸ ಮಾಡ್ತೀಯ ಅಂತ ನಾ ಅನ್ಕೊಂಡಿರ್ಲಿಲ್ಲ. ಅಯ್ಯೋ, ಏನ್ ಮಾಡ್ಲಿ ನಾನು? ಸುಳ್ಯಾಗ ಸಿಕ್ಕೊಂಡಾರಿಬ್ರು. ಯಪ್ಪ ದೇವ್ರ, ನಮ್ ತಿರ್ಕಪ್ಪಣ್ಣ ದೇವ್ರಂತವ. ಗಿರ್ಜಕ್ಕ ಚಿನ್ನದಂತ ಮನಸ್ಸಿದ್ದಕ್ಕೆ ಯಾರಿಗಿ ಕೇಳಿ ಬಯಸಿಲ್ಲ. ಅವರಿಬ್ರು ಈ ಸ್ಥಿತಿಯೊಳಗ ನನಗ್ ನೋಡಕ್ ಆಗ್ವಲ್ದು. ನೀನ ಏನಾರ ಮಾಡಿ ಅವ್ರಿಬ್ರು ಕಾಪಾಡಪ್ಪ.
ಗಿರ್ಜಾ, ತಿರ್ಕಪ್ಪ,
ಯಾರಾದ್ರೂ ಕಾಪಾಡ್ರಿ. ನಮ್ ತಿರ್ಕಪ್ಪಣ್ಣ ಗಿರ್ಜಕ್ಕ ನೀರಿಗೆ ಬಿದ್ದಾರ.
ಗಿರ್ಜಾ, ತಿರ್ಕಪ್ಪ,
ಯಾರಾದ್ರೂ ಇದ್ರ ನಮ್ ತಿರ್ಕಪ್ಪಣ್ಣನ ಕಾಪಾಡ್ ಬರ್ರಿ, ಬರ್ರಿ ಯಾರಾದ್ರೂ. ಯಾರು ಕಾಣುವಲ್ರಲ್ಪ.
ಛೆ, ಅವಸರ ಪಟ್ಟ ಎಂತ ಅನಾಹುತ ಮಾಡ್ಕೊಂತಿದ್ರಿ ಇಬ್ರು. ಏನಾಗೈತಂತ ಹೇಳಿ ಸಾಯೋ ನಿರ್ಧಾರ ಮಾಡಿರಿ. ಗಿರ್ಜಾ, ಸಾಯೋಕ್ಕಿಂತ ಮುಂಚೆ ನಿಮ್ಮ ಅಣ್ಣಂದ ನೆನಪು ಬರ್ಲಿಲ್ಲ ನಿನಗ? ನಿನಗೇನಾರ ಆದ್ರ ನಿಮ್ಮಣ್ಣ ಎಷ್ಟು ಸಂಕಟ ಪಡ್ತಾನ ಅಂತ ನಿನಗ ಗುರ್ತಿಲ್ಲ. ತಿರ್ಕಪ್ಪ, ನೀನ ಬಹಳ ಧೈರ್ಯವಂತ. ನಮ್ ಗಿರ್ಜಾಗ ಹೇಳ ಮಾಡ್ಸಿದ್ದ ಜೋಡಿ ಅಂತ ನೀನು ಕೂಡ ಮದುವೆ ಆಗಿಂದ ಒಂದ್ ಕಡೆ ಸಂಕಟ ಇದ್ರು ಇನ್ನೊಂದ್ ಕಡೆ ಎಷ್ಟು ಖುಷಿ ಪಟ್ಟಿದ್ವಿ. ಆದ್ರ ನೀನ ಗಿರ್ಜಾನ್ ಕೂಟ ಇಂಥ ತಪ್ಪು ನಿರ್ಧಾರ ತಗೋತಿ ಅಂತ ನಾ ಅನ್ಕೊಂಡಿರ್ಲಿಲ್ಲ.
ಬರ್ರಿ ಗೌಡ್ರ, ಇಲ್ಲೇ ನೀರಾಗ ಬಿದ್ದಾರ್ರಿ. ತಿರ್ಕಪ್ಪಣ್ಣ, ಗಿರ್ಜಕ್ಕ.
ವೀರನ್ಗೌಡ, ಸರಿಯಾದ ವೇಳೆಕ್ಕ ಬಂದಿ.
ವೀರನ್ಗೌಡ್ರ ನೀರಾಗ ಬಿದ್ದಾರಂದ್ರಿ. ಇವ್ರೇನ ಬಿಳಮಟ ಬಿದ್ದು ಮತ್ ಹಿಂದಾಗಡೆ ಬದ್ಕಂಗಾಗೈತೆ ಏನ ಈಜ್ಕೊಂತ ದಂಡಿಗೆ ಬಂದು ಮಕ್ಕೊಂಡಾರಲ್ರಿ.
ಗೌಡಪ್ಪ, ಏನಾರ ಯಾಕಾಗ್ಲಿ, ಇವ್ರ ಜೀವ ಉಳ್ದತಿ, ನನಗ ಅಷ್ಟ ಸಾಕ. ನಡಿ, ಇವ್ರನ್ನ ಕರ್ಕೊಂಡು ಇಲ್ಲಿ ಯಾರಿಗಿ ಗೊತ್ತಾಗ್ದಂಗ ಎಲ್ಲಾರ ಹೋಗುನಂತ.
ವೀರನ್ಗೌಡ್ರ, ಈಗ ನೋಡಿದ್ರ ಹಾಡ್ ಹಗಲ ನಾವು ಇವ್ರನ್ನ ಕರ್ಕೊಂಡು ಹೊಂಟಿದ್ದು ಊರಾಗ ಒಬ್ಬರಿಗೆ ಯಾರಿಗ್ಯಾರ ಗೊತ್ತಾದ್ರ ಸುಳ್ಳ ಒಂದಕ್ಕ ಹತ್ತು ಕತಿ ಕಟ್ತಾರ.
ಯಾಕ ಕಟ್ಟಿದ್ರೆ ಕಟ್ಟವಲ್ರಕ್ಕ? ಈಗ ನೋಡಿದ್ರಿ ಇವ್ರು ಹಿಂಗ ದುಡುಕಿ ನಿರ್ಧಾರ ಮಾಡ್ಯಾರ. ಇವ್ರಿಬ್ರು ಹಿಂಗ ಕೈ ಬಿಟ್ರ ಎಲ್ಲಿ ಏನ್ ಮಾಡ್ಕೊಂತಾರ ಅನ್ನೋದ ನನಗ ಹೆದರಿಕೆ ಆಗಾಕುಂತತಿ. ಮೊದ್ಲ ಇವ್ರಿಗೆ ಸುರಕ್ಷಿತವಾದ ಒಂದು ಜಾಗಕ್ಕ ಕರ್ಕೊಂಡು ಹೋಗುನು.
ಗೌಡ್ರ, ನೀವು ಬಹಳ ಮನಸ್ಸಿಗೆ ಬೇಜಾರಾಗೈತಂತ ಹೇಳಿ ಈ ಮಾತು ಹೇಳಕ್ ಕುಂತೀರಿ. ಆದ್ರ ನೀವೇನಾರ ಇವ್ರಿಗೆ ಸಹಾಯ ಮಾಡಾಕತ್ತೀರಿ ಅಂತ ಗೊತ್ತಾದ್ರ ಜನ ಏನೇನೋ ನಿಮ್ ಬಗ್ಗೆ ಆಡ್ಕೊಂತಾರ. ಅದಕ್ಕ ಜನರ ಬಾಯಾಗ ಆಹಾರ ಆಗ್ಬೇಡ್ರಿ.
ಅಲ್ಲ, ಈಗ ನಾನು ಮಾಡುದರ ಏನ್ ಮಾಡ್ಲಿ? ಒಟ್ನ್ಯಾಗ ಇವ್ರಿಗೆ ಯಾವ ತೊಂದ್ರೆನೂ ಬರಬಾರ್ದ. ನಾವ್ ಇವ್ರಿಗೆ ಸಹಾಯ ಮಾಡ್ತಾ ಇರೋದು ಯಾರಿಗಿ ಗೊತ್ತೂ ಆಗಿರ್ಬಾರ್ದ.
ಒಳ್ಳೇದಾತ. ವೀರನ್ಗೌಡ ಒಬ್ಬವರ ಗಿರ್ಜವ್ಗ ತಿರ್ಕಪ್ಪನ ಸಹಾಯಕ ನಿಂತಾನ.
ಹ್ಮ್ ಹಂಗಾರ ಗೌಡ್ರ, ನನ್ನ ಅಂತೇಳಿ ಇದಕ್ಕೆಲ್ಲದಕ್ಕೂ ಒಂದು ಉಪಾಯ ಐತಿ.
ಉಪಾಯ ಐತ್ಯಾ? ಏನ?
ಇಲ್ಲೇ ಬಾಜುಕ ನಮ್ದು ಹಳೇದೊಂದು ಮನಿ ಖಾಲಿನ ಐತಿ. ಹೊಸ ಮನಿ ಹಾಕಸಿಂದ ಆ ಮನಿ ಖಾಲಿನ ಐತಿ. ಯಾರಿಗಾರ ಬಾಡ್ಗಿನಾರ ಕೊಡ್ಬೇಕಂದ್ರ ಅದ್ರಾಗ ಅಷ್ಟ ಸುಸಜ್ಜಿತವಾಗಿ ಏನು ವ್ಯವಸ್ಥೆ ಇಲ್ಲ. ನಿಮಗೇನು ಅಭ್ಯಂತರ ಇಲ್ಲ ಅಂದ್ರ ಆ ಮನ್ಯಾಗ ಇವರಿಬ್ರು ಎಷ್ಟು ದಿನ ಬೇಕೋ ಅಷ್ಟು ದಿನ ಇರಬಹುದು. ಅಲ್ಲಿ ಯಾರು ಬರುವುದು ಇಲ್ಲ, ಹೋಗುವುದೂ ಇಲ್ಲ.
ಸರಿ ಸರಿ, ಹಂಗಾರ ಆ ಮನ್ಯಾಗ ಇವ್ರನ್ನ ಸದ್ಯಕ್ಕ ಇಡುನಂತ. ಸ್ವಲ್ಪ ದಿನ ಕಳೀಲಿ, ಆಮೇಲೆ ನಾನ ಒಂದು ಏನಾರ ವ್ಯವಸ್ಥಾ ಮಾಡ್ತೇನೆ.
ಸರಿ ಹಂಗಾರ ಇಲ್ಲೇ ಈ ರೋಡ್ ದಾಟಿ ಮುಂದೆ ಹೋದ್ರ ಮನಿ ಐತದ, ಇವ್ರನ್ನ ಇಬ್ಬರನ್ನೂ ಅಲ್ಲೇ ಕರ್ಕೊಂಡು ಹೋಗುನು.
ಸರಿ
ಬರ್ರಿ, ಕರ್ಕೊಂಡು ಹೋಗುನು.
ದೇವ್ರು ಒಳ್ಳೆಯವ್ರಿಗೆ ಯಾಕಿಷ್ಟು ಪರೀಕ್ಷೆ ಮಾಡ್ತಾನೋ ಏನು ಗೊತ್ತಾಗಂಗಿಲ್ಲ.
ವೀರನ್ಗೌಡ ಹೇಳೋದು ಸತ್ಯವಾದ ಮಾತು. ನಮ್ ಗಿರ್ಜಾ ಆಗ್ಲಿ ತಿರ್ಕಪ್ಪ ಆಗ್ಲಿ ಯಾರಿಗೆ ಕೇಡ್ ಬಯಸ್ತವ್ರಲ್ಲ, ಆದ್ರೂ ಅವ್ರ ಜೀವನದಾಗ ಎಂತೆಂತ ಘಟನೆ ನಡೆಯಕತ್ತಾವು. ವೀರನ್ಗೌಡನು ಪಾಪ ಮನಸ್ಸಿಂದ ಭಾರಿ ಒಳ್ಳೆಯವ, ಆದ್ರ ಮಂದಾಕಿನಿ ಯಾಕೆ ಇದನ್ನೆಲ್ಲ ಅರ್ಥ ಮಾಡ್ಕೋತಾ ಇಲ್ಲೋ ಏನೋ, ಏನೊಂದು ತಿಳಿತಾ ಇಲ್ಲ. ವೀರನ್ಗೌಡ, ಮಂದಾಕಿನಿ, ತಿರ್ಕಪ್ಪ, ಗಿರ್ಜವ್ವ ಯಾವಾಗೆಲ್ಲರೂ ಚಂದಿಗೆ ಹೊಂದ್ಕೊಂಡ ಜೀವನ ಮಾಡ್ಕೊಂಡು ಹೋಗ್ತಾರೋ ಏನೋ ಅಂತ ಅನಿಸ್ಬಿಟ್ಟೈತಿ. ವೀಕ್ಷಕರ, ಪ್ಲೀಸ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಹೈಪ್ ಮಾಡ್ರಿ. ವೀಕ್ಷಕರ, ಹೈಪ್ ಮಾಡೋದು ತುಂಬಾನೇ ಸುಲಭ. ಕಮೆಂಟ್ ಬಾಕ್ಸ್ ನ ಓಪನ್ ಮಾಡಿ ಸ್ವೈಪ್ ಮಾಡ್ರಿ, ಅಲ್ಲೇ ಹೈಪ್ ಅಂತ ನೋಟಿಫಿಕೇಶನ್ ತೋರಿಸ್ತೈತಿ. ಸಿಂಪಲ್ ಆಗಿ ಅದ್ರ ಮ್ಯಾಗ ಕ್ಲಿಕ್ ಮಾಡ್ರಿ. ವೀಕ್ಷಕರ, ಈ ಹೈಪ್ ಯಾಕೆ ಮಾಡ್ಬೇಕನ್ನೋದು ಕೆಲವೊಬ್ಬರಿಗೆ ಡೌಟ್ ಇರ್ತೈತಿ. ವೀಕ್ಷಕರ, ಯೂಟ್ಯೂಬ್ ಒಳಗ ಇತ್ತೀಚೆಗೆ ಹೊಸದಾಗಿ ಬಂದಿರುವಂತ ಒಂದು ಅಪ್ಡೇಟ್ ಇದೆ. ಇದನ್ನ ಯೂಟ್ಯೂಬ್ ಅವರು ಯಾಕೆ ಕೊಟ್ಟಾರ ಅಂತ ಇದ್ರ ಹಿಂದಿನ ಕಾರಣ ಅಂದ್ರೆ, ಯೂಟ್ಯೂಬ್ ಒಳಗ ಸ್ನೇಹಿತರೆ ಬಹಳಷ್ಟು ಕಾರ್ಟೂನ್ ಚಾನೆಲ್ಸ್ ಮತ್ತು ವಿಡಿಯೋಗಳು ಬರ್ತಾ ಇದಾವು. ಅದರಲ್ಲಿ ಕೆಲವೊಂದಿಷ್ಟು ಚಾನೆಲ್ ಫುಲ್ ಟಾಪ್ನಾಗ ಅದಾವು. ಸೊ ಕೆಲವೊಬ್ಬರಿಗೂ ಒಂದು ಸಾವಿರನೂ ಕೂಡ ವ್ಯೂಸ್ ಬರೋದಿಲ್ಲ. ಈಗ ಎಕ್ಸಾಂಪಲ್ಗೆ ನಂದೇ ಒಂದು ಚಾನೆಲ್ ತಗೋರಿ, ಮೊದಲಿಗೆ ತುಂಬಾ ಚೆನ್ನಾಗಿ ನನ್ನ ವಿಡಿಯೋಸ್ಗಳನ್ನ ತುಂಬಾ ವೈರಲ್ ಆಗ್ತಿದ್ವು. ಬಟ್ ಇತ್ತೀಚೆಗೆ ಏನಾಗಿದೆಯೋ ಗೊತ್ತಿಲ್ಲ, ಬಟ್ ವ್ಯೂಸ್ ಕಡಿಮೆ ಆಗೈತಿ ಅಂತ ನಾನು ನಿಮಗೆ ಹಿಂದಿನ ವಿಡಿಯೋದಾಗೂ ಕೂಡ ಹೇಳ್ಕೊಂಡಿದ್ದೆ. ಇದೇ ತರಾನ ಬಹಳಷ್ಟು ಚಾನೆಲ್ಗೆ ತೊಂದರೆ ಆಗ್ತಾ ಇದೆ. ಒಂದು ಕಾಮಿಡಿ ವಿಡಿಯೋ ಮಾಡಿ ಅದನ್ನ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ಬೇಕಂದ್ರೆ ಅದ್ರ ಹಿಂದೆ ತುಂಬಾನೇ ಸ್ಟ್ರಗಲ್ ಇರ್ತೈತಿ ಸ್ನೇಹಿತರೆ. ಕೆಲವೊಂದಿಷ್ಟು ಚಾನೆಲ್ ಟಾಪ್ ನಲ್ಲಿ ಇರ್ತಾವು, ಅವರ ವಿಡಿಯೋಗಳು ವೈರಲ್ ಆಗ್ತಾ ಹೋಗ್ತಾವು. ಬಟ್ ಸಣ್ಣ ಕ್ರಿಯೇಟರ್ಸ್ ಈಗ ನಮ್ಮ ತರಾನೇ ಇರೋರು, ಈಗ ತಾನೇ ಯೂಟ್ಯೂಬ್ ಅಲ್ಲಿ ಬೆಳೀತಾ ಇರೋರು, ಅವ್ರದ್ದು ಕೂಡ ಕಂಟೆಂಟ್ ತುಂಬಾನೇ ಚೆನ್ನಾಗಿರ್ತೈತಿ. ಬಟ್ ಅವ್ರಿಗೆ ವ್ಯೂಸ್ ಬರ್ತಾ ಇರಲ್ಲ, ಸಪೋರ್ಟ್ ಇರಲ್ಲ. ಇಲ್ಲಿ ದೊಡ್ಡ ಚಾನೆಲ್ ಸಣ್ಣ ಚಾನೆಲ್ ಅನ್ನೋದಕ್ಕಿಂತಾನು ಎಲ್ಲರೂ ಕೂಡ ಅಷ್ಟೇ ಎಫರ್ಟ್ ಹಾಕಿ ಅದೊಂದು ವಿಡಿಯೋನ ಮಾಡಿರ್ತಾರ. ಬಟ್ ಅದಕ್ಕೆ ತಕ್ಕಂತ ಪ್ರತಿಫಲ ಎಲ್ಲರಿಗೂ ಸಿಗ್ಲಿ ಅಂತ ಯೂಟ್ಯೂಬ್ ಅವರು ಈ ಒಂದು ಹೊಸ ಅಪ್ಡೇಟ್ ಅನ್ನ ತಗೊಂಡ್ ಬಂದಾರ. ಅಂದ್ರೆ ಯೂಟ್ಯೂಬ್ ಅವರೇ ನಮ್ಗ ಮೇಲ್ ಮುಖಾಂತರ ಹೇಳಾರ, ನಿಮ್ಮ ವಿಡಿಯೋಕ್ಕೆ ಹೈಪ್ ಮಾಡ್ರಿ ಅಂತ ನೀವು ನಿಮ್ಮ ಆಡಿಯನ್ಸ್ ಹತ್ರ ನೀವು ರಿಕ್ವೆಸ್ಟ್ ಮಾಡ್ಕೊರಿ. ಯಾಕಂದ್ರೆ ನಿಮ್ಮ ಕಂಟೆಂಟು ತುಂಬಾನೇ ಚೆನ್ನಾಗಿರ್ತಾವು, ಯೂನಿಕ್ ಇರ್ತಾವು. ಬಟ್ ಅದನ್ನ ಜನರಿಗೆ ಅದು ಎಲ್ಲೋ ಒಂದ್ ಕಡೆ ಸರಿಯಾಗಿ ಹೋಗಿ ತಲುಪ್ತಾ ಇಲ್ಲ ಅಂತ ನಾವು ಈ ಹೊಸ ಅಪ್ಡೇಟ್ ಅನ್ನ ತಗೊಂಡ್ ಬಂದೀವಿ. ಸೊ ಹಾಗಾಗಿ ನಿಮ್ಮ ವಿಡಿಯೋಕ್ಕೆ ನಿಮ್ಮ ವೀಕ್ಷಕರ ಹೈಪ್ ಮಾಡಿದ್ರೆ ನಿಮ್ಮ ವಿಡಿಯೋಗಳು ನಿಮ್ಮ ಟ್ಯಾಲೆಂಟ್ ತಕ್ಕಂಗ ಸೊ ಅವು ವೈರಲ್ ಆಗೋ ಚಾನ್ಸಸ್ ಇರ್ತೈತಿ. ದಯಮಾಡಿ ನೀವು ಈ ಹೊಸ ಅಪ್ಡೇಟ್ ಅನ್ನ ನಿಮ್ಮ ಚಾನೆಲ್ ಒಳಗೆ ಮಾಡ್ಕೋರಿ, ಜೊತೆಗೆ ನಿಮ್ಮ ವಿಡಿಯೋದಲ್ಲಿ ರಿಕ್ವೆಸ್ಟ್ ಕೂಡ ಮಾಡ್ಕೋರಿ ಅಂತ ನಮ್ಗೆ ಒಂದು ಮೇಲ್ ಮುಖಾಂತರ ತಿಳಿಸ್ಯಾರ. ಅದಕ್ಕೆ ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊತೇನೆ, ನಮ್ಮ ವಿಡಿಯೋಕ್ಕೆ ಒಂದೇ ಒಂದ ಹೈಪ್ ಮಾಡ್ರಿ.
ಚೆನ್ನವ್ವ, ಬೇ ಚೆನ್ನವ್ವ.
ಕಾಕ ಬಾರ ಕಾಕ, ಕುಂದ್ರ.
ಚೆನ್ನವ್ವ, ನಾ ಹೇಳಿದ್ದು ವಿಚಾರ ಏನ್ ಮಾಡಿದ್ರಿ ಗಂಡ ಹೆಂಡತಿ? ಏನೊಂದು ತಿಳಿಸ್ಲೇ ಇಲ್ಲ.
ಏನ್ ಮಾಡ್ಲಿಪ್ಪ ಕಾಕ, ನನಗ್ ಸಾಕಾಗ್ ಹೋಗೇತಿ. ಏರನ್ ಗೌಡಬ್ಬವ ಹೇಳಿದ್ ಮಾತ ಕೇಳಂಗಿಲ್ಪ.
ಅವಂಗ ಏನ್ ಗುರ್ತಾಕತಿ? ತಂದಿ ತಾಯಿ ಆದರ ನೀವಿಬ್ರು ಸರಿಯತ್ತಾಗೆ ಕುಂದ್ರಿಸಿ ಬುದ್ಧಿ ಹೇಳ್ಬೇಕ.
ಕಾಕ, ನೀನು ಹೆಂಗೂ ಬಂದಿದಿ, ಒಟ್ಟು ಅಪ್ಪ ಮಗ್ಗ ಚಂದಗೆ ಒಟ್ಟು ಬುದ್ಧಿ ಹೇಳೇ ಹೋಗೋ. ಕುಂದ್ರ, ಚಾ ಮಾಡ್ಕೊಂಡ್ ಬರ್ತಾನಿ.
ಚೆನ್ನವ್ವ, ನಿನ್ನ ಗಂಡ ನಿನ್ನ ಮಗ ಬರೇ ಬಾಯಿ ಮಾತಿಗೆ ಬಗ್ಗವ್ರಲ್ಲ. ಅದಕ್ಕ ತಲಿ ಕೆಟ್ಟು ನಾನ ನನ್ನ ಮೊಮ್ಮಗಳನ್ನ ಕರ್ಕೊಂಡು ಬಂದ್ಬಿಟ್ಟನಿ.
ಮೊಮ್ಮಗಳನ್ನ ಕರ್ಕೊಂಡ್ ಬಂದೀಯ?
ಹ್ಞೂ ಬೇ, ಏನ್ ಮಾಡ್ತಿದ್ದಿ? ಈ ಈರಪ್ಪ ಯಾವಾಗ ಬಂದು ಕನ್ಯೆ ನೋಡ್ಬೇಕು? ಅದಕ್ಕ ಇಲ್ಲೇ ದೇವ್ರಿಗೆ ಬಂದಿದ್ವಿ, ಹೋದನ್ ಯಾವ ಮಾಡ್ಕೊಂಡು ಇವತ್ತ ಬಸ್ಸು ಒಟ್ಟು ಟ್ರೈಕ್ ಮಾಡ್ಯಾರಂತ. ನಿಮ್ಮೂರಾಗ ಕಟಮ ಹೊಕ್ಕಾವು ಅಂದ್ರು. ಅದಕ್ಕ ಇಲ್ಲೊಟ್ಟು ನಿನ್ನ ಮನಿಗೆ ಬಂದು ಆಕಿನ್ನ ತೋರಿಸಿ ಬಡ ಬಡ ಊರಿಗೆ ಹೋದ್ರಾತು ಅಂತ ಬನ್ನಿ.
ಚಲೋ ಆತ್ ಬಿಡು ಕಾಕ, ಹುಡುಗಿನ ಕರ್ಕೊಂಡ್ ಬಂದಿದ್ದು. ಆದ್ರ ನಮ್ಮ ಈರಪ್ಪ ಮದ್ವಿನ ವಲ್ಲೆ ಅಂತ ನಾ ಕಾಕ. ಅದು ಏನ್ ತಿನ್ನೋದು ಕೊಜ್ಜ ಇವತ್ತಿಗೆ ಗಂಡನ ಗತಿ ಏನಾಗೈತಿ ಆ ಒನ್ನ ವಿಚಾರ ಇಲ್ಲ. ಊರ್ ಬೆಂಡ್ಲಿ ನನ್ನ ಮಗನ್ನ ಅತಂತ್ರ ಮಾಡಿದ್ಲ ಜೀವನನ. ಈ ಹುಡುಗ ಆಕಿ ಬರ್ತಾಳ ಆಕಿ ಬರ್ತಾಳ ಅಂತ ಕಾಯ್ಕೋ ಅಂತ ಕುಂತಾನ. ಹ್ಮ್ ಆ ಕೊಜ್ಜನ ಎಲ್ಲಿ ಹೋಗ್ಯಾಳ ಏನ ಹಾಳಾಗಿ.
ಚೆನ್ನವ್ವ, ನನ್ನ ಮೊಮ್ಮಗಳು ಎಷ್ಟು ಚಲಿವೆದಾಳಂದ್ರ ನಿನ್ನ ಮಗ ಆಕಿನ ನೋಡಿದ್ನಂದ್ರ ಮದ್ವಿಗೆ ಹ್ಞೂ ಅಂದು ಒಪ್ಕೊಂಡ ಬಿಡ್ತಾನ.
ಹಂಗಾಗ್ಲೇ ಕಾಕ, ನಿನ್ನ ಬಾಯಾಗ ಸಕ್ರಿ ತುಪ್ಪ ಹಾಕ್ತೇನೆ.
ಇದಪ್ಪ ಮಾತಂದ್ರ.
ಅಂದಂಗ ಎಲ್ಲಿದಾಳ ಹುಡುಗಿ?
ಹೊರಗ ನಿಂದ್ರಿಸೇನ್ ತಡಿ, ಕರಿತೀನಿ. ಯವ್ವ ಮೊಮ್ಮಗಳ ವೈಷ್ಣವಿ,
ಹೆಸರು ವೈಷ್ಣವಿ, ಎಂತ ಚಂದ ಐತಿ.
ಇವ್ರು ನಿನಗ ಅತ್ತೆ ಆಗ್ಬೇಕ.
ಅಜ್ಜ, ನನ್ನ ಇವ್ರ ಮನೆಗೆ ಯಾಕೆ ಕರ್ಕೊಂಡ್ ಬಂದಿದ್ದಿ? ಬಾ ಊರಿಗೆ ಹೋಗೋಣ.
ಅಯ್ಯ ಹುಚ್ಚಿ, ಊರಿಗೆ ಹೋಗೋಣ, ನಾವೇನಿಲ್ಲೇ ವಸ್ತಿ ಇರಾಕ್ ಬಂದಿಲ್ಲ. ಇವ್ರ ಮನ್ಯಾಗ ಒಂದು ವರ ಐತಿ, ಹಂಗ ನೋಡು ನಿನಗ ಹೆಂಗ ಅನಸ್ತಾನ ಅಂತ.
ಹುಡುಗ ಅಪ್ಪಟ ಬಂಗಾರ, ಹೊಲ್ದಾಗನು ಜಗ್ಗು ದುಡಿತಾರ, ಹಂಗ ರಾಜಕೀಯದಾಗೂ ಇಳ್ದಾನ. ಅವನೇನ ತಂಗಿ ಹಿಡ್ದವ್ರ ಇಲ್ಲ. ಅವನ ಕೈ ನೀ ಏನಾರ ಹಿಡದಿ ಅಂದ್ರ ರಾಣಿ ತರ ಮೆರಿತಿ. ಹೋಗು, ನಿಮ್ಮತ್ತಿ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಮಾತಾಡ್ಸ.
ಛೇ, ನಮ್ಮ ಅಜ್ಜಗ ಎಷ್ಟ್ ಹೇಳ್ತೇನೆ ನಾನು, ನಾ ಮದ್ವಿ ಮಾಡ್ಕೊಳಕ್ ಒಲ್ಲೆ ಒಲ್ಲೆ ಅಂತ, ನನ್ನ ಮಾತ ಕೇಳಂಗಿಲ್ಲ ಅಂತಾನ. ಯಾರ್ದೋ ಮನಿ ಕರ್ಕೊಂಡ್ ಬಂದ ಇವ್ರ ಮನೆಗೆ ನನ್ನ ಮದ್ವಿ ಮಾಡಿ ಕೊಡ್ತಾನಂತ. ನಾ ನೋಡಿದ್ರ ಒಂದ್ ಹುಡುಗನ ಇಷ್ಟಪಟ್ಟೇನಿ, ಅವನ್ನ ಮದ್ವೆ ಆಗ್ಬೇಕಂತ ನಿರ್ಧಾರ ಮಾಡೇನಿ.